ಹಾಯ್, ಎಲ್ರಿಗೂ ನಮಸ್ಕಾರ. ನೀವೇನಾದರೂ 3D modeling, video editing, SketchUp, Maya, machine learning ಈ ಥರ ಒಂದು ಹೈ ಎಂಡ್ ಸಾಫ್ಟ್ವೇರ್ಸ್ ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ ನಿಮಗೊಂದು ಸೂಪರ್ ಡೂಪರ್ ಡೀಲ್ ಇದೆ. ನಮ್ಮ ಹತ್ರ Dell Precision 5550 model ಬಂದಿದೆ. ಇದ್ರ ಜೊತೆಗೆ i9 processor ಬರ್ತಾ ಇದೆ. i9 H series ಬಂದು ನಿಮಗೆ ಹೈ ಪರ್ಫಾರ್ಮೆನ್ಸ್ ಪ್ರೊಸೆಸರ್ ಅದು. ಅದರಲ್ಲಿ ನಿಮಗೆ 32 GB RAM ಇದೆ. ಇದನ್ನು ನೀವು ಆಲ್ಮೋಸ್ಟ್ 64 GB ರ್ಯಾಮ್ವರೆಗೂ ಅಪ್ಗ್ರೇಡ್ ಮಾಡ್ಕೊಬೋದು. ಮತ್ತು ಇದರಲ್ಲಿ ನಿಮಗೆ 4 GB Nvidia Quadro graphic card ಬರ್ತಾ ಇದೆ. ಇದರಲ್ಲಿ 512 GB NVMe SSD hard disk ಇದೆ. ಬ್ಯಾಟ್ರಿ ಬ್ಯಾಕಪ್ ನೋಡಿದ್ರೆ ನಿಮಗೆ minimum 4 to 5 hours battery backup ಇದೆ. ಇದ್ರ ಜೊತೆಗೆ ನಿಮಗೆ 6 ಮಂತ್ಸ್ ವಾರಂಟಿ ಇದೆ ನಮ್ಮ ಕಡೆಯಿಂದ. ಆನ್ಲೈನ್ ಪ್ರೈಸ್ ಬಂದು ₹2,10,000 ಇದೆ. Online price 2,10,000 ಇದೆ. ನಮ್ಮ ಕಡೆಯಿಂದ offer price 48,500 only.